ಹಲೋ.
ಅಪ್ಪ ನಕ್ಕರೆ ಅಧಿಕಾರ, ಅಮ್ಮ ನಕ್ಕರೆ ಮಮಕಾರ.
ಹೌದ್ ಹೌದು.
ಅಪ್ಪ ನಕ್ಕರೆ ಅಧಿಕಾರ, ಅಮ್ಮ ನಕ್ಕರೆ ಮಮಕಾರ, ಹೆಂಡತಿ ನಕ್ಕರೆ ಚಮತ್ಕಾರ.
ಹೌದ್ ಹೌದ್ರಿಪ್ಪ. ಹೆಂಡತಿ ನಕ್ಕರೆ ಗೊಡ್ಡ ಖಾರ.
ಏ ಕುಡಿ,
ಹೌದ್ ಹೌದ್ರಿಪ್ಪ.
ಅಟ್ಟು ಹೆಂಡತಿ ಮೇಲೆ ಸಿಟ್ಟು ಯಾನು ಅದು
ಕಂಡಪಟ್ಟಿ ಸಿಟ್ಟದ್ರಿಪ್ಪ ನನ್ನ ಹೆಂಡತಿ ಮೇಲೆ.
ಹಿಂಗ. ಹೆಂಡತಿ ನಕ್ಕರೆ ಚಮತ್ಕಾರ, ಗುರು ನಕ್ಕರೆ ಜ್ಞಾನೋತ್ಕಾರ, ನೀವೆಲ್ಲರೂ ನಕ್ಕರೆ ಸಂತೋಷಕರ.
ಹೌದ್ ಹೌದು.
ನಿಮ್ಮೆಲ್ಲರಿಗೂ ನನ್ನ ಎರಡನೇ ಸಂದದ ಭಕ್ತಿಯ ನಮಸ್ಕಾರ, ಭಕ್ತಿಯ ನಮಸ್ಕಾರ
ಎನ್ನುತ್ತಾ.
ತಮ್ಮ.
ಹಾ ಹಾ.
ಈಗಾಗಲೇ ವಿಷಯ ಅಚ್ಚ ಕಡೆ ನನ್ನ ಪ್ರೀತಿಯ ಅಣ್ಣನ ಬಳಗದವರು, ಆ ಸೊನ್ನದ ಮಾಸ್ತರ್ಗಳಾಗಿರ್ತಕ್ಕಂಥವ್ರು ಏನು ಹೇಳಿದ್ರು ಎಲ್ಲ ಕೋಣಿರ್ತ.
ಹಾ, ಕೂನಾದ್ರಿಪ್ಪ.
ನಾಮ ಮತ್ತು ನೇಮ.
ಹಾ.
ನಾಮ ವಿಷಯ ನಾನು ಹಿಡಿದೀನಿ, ನೇಮದ ಪಾಲ ಅನ್ನಗ ಬಿಟ್ಟಿನಿ.
ಹೌದ್ ಹೌದ್ರಿಪ್ಪ.
ಅನ್ನ ಹೇಳಿದ, ಆ ಜಗತ್ತವನ್ನ ಬ್ರಹ್ಮಾಂಡವನ್ನ ಪರಮಾತ್ಮ ಹುಟ್ಟಿಸಿದಾನ.
ಏನಂತ ಹೇಳಿದ್ರಿಪ್ಪ ಅಣ್ಣ? ಹಾ.
ಪರಮಾತ್ಮ ಜಗತ್ತು ಹುಡ್ಸ್ಯಾನ, ಬ್ರಹ್ಮಾಂಡ ಹುಡ್ಸ್ಯಾನ ಕರೆ ಇದಕ್ಕೆ ಹೆಸರೇ ಇಟ್ಟಿಲ್ಲ.
ಹಾ. ಹೌದ್ ಹೌದು.
ಹೌದಿಲ್ಲ?
ಹಾ.
ಇಲ್ಲೇ ಒಂದು ಮಾತು ಬರ್ತದಣ್ಣ.
ಏನ್ರಿಪ್ಪ ಅದು ಮಾತ?
ಅಂಧಕಾರ ದುಂಧಕಾರ ನೀರ ನಿರಂಕಾರದೊಳಗ ಏನೇನು ಇದ್ದಿದ್ದಿಲ್ಲ.
ಹೌದ್ ಹೌದು.
ಭಗವಾನ್ ಸದಾಶಿವ ಮಾತ್ರ ಇದ್ರ ಭಗವಾನ್ ಸದಾಶಿವ.
ಹೌದ್ ಹೌದ್ರಿಪ್ಪ.
ಇವ ನಿರಾಕಾರ ರೂಪದಾಗ ಇದ್ದ ಕರೆ ಎಲ್ಲ ಇವನ ಆಜ್ಞೆದಿಂದನೇ ನಡೀತಿತ್ತು, ಇವನ ಸೂತ್ರದಿಂದನೇ ನಡೀತಿತ್ತು.
ಹಾ ಹಾ. ಹೌದ್ ಹೌದು.
ಆ ಸಂದರ್ಭದೊಳಗ ಋಷಿ ಮುನಿಗಳು ಮತ್ತು ವಿದ್ವಾನರು ಕುಡ್ಕೊಂಡು ಆ ಭಗವಾನ್ ಸದಾಶಿವಗ ಈಶ್ವರ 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 ಅಂತೇಳಿ ನಾಮ ಇಟ್ಟಾರೋ ಎನ್ನ ಅಲ್ಲಿ ನಾಮ ಇಟ್ಟಾರ.
ಹಾ ಹಾ.
ಮೊದಲು ತಿಳ್ಕೋ ವಿಷಯ.
ಹೌದ್ ಹೌದು.
ನಾಮ ಯಾವಾಗ ಇಟ್ರು ಆ ಈಶ್ವರನ ನಾಮವನ್ನ ಜಪ ಮಾಡ್ಬೇಕು ತಿಳ್ಕೊಂಡು ನೀರ ನಿರಂಕಾರದಾಗ ಓಂ ಹುಟ್ಟುಕೊಂಡದ.
ಹಾ ಹಾ. ಹಾ.
ಅದೇ ಓಮದಿಂದ ಓಂ ನಮ ಶಿವ ಎನ್ನುವಂತ ಶಬ್ದ ಹುಟ್ಟುಗೋತು.
ಹಾ.
ಅದೇ ಈಶ್ವರನ ನಾಮ ಉಳಿತಿ.
ಹಾ.
ಮುಂದ ಮಾನವ ಜನ್ಮಕ್ಕ ಆದ ನಾಮ ಎಲ್ಲರೂ ಬಾಯಿಯೊಳಗೆ ಉಳ್ಕೊಂಡು ಆ ಪಾಪದ ಗಂಟ ನಾಶ ಆಗಬೇಕಾರ ಓಂ ನಮ ಶಿವ ಎನ್ನುವಂತ ನಾಮ ಎಲ್ಲರೂ ಬಾಯೊಳಗಳ ಬರ್ತದ, ಎಲ್ಲರೂ ಬಾಯೊಳಗ ಬರ್ತದ.
ಹೌದ್ ಹೌದು. ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹಾ.
ಅನ್ನ ಹೇಳ್ತಾನ, ಪರಮಾತ್ಮ ಜಗತ್ತು ಹುಟ್ಟಿಸಿದ ಕರೆ ಹೆಸರೇ ಇಡ್ಲಿಲ್ಲ.
ಏನಂತ ಹೇಳ್ತಾನ್ರಿಪ್ಪ ಅಣ್ಣ? ಹಾ ಹಾ. ಹೌದು ಅಣ್ಣ.
ತಾಯಾಗಿರ್ತಕ್ಕಂಥಕ್ಕಿ ನಮಗ ನಿಮಗ ಜನ್ಮ ಕೊಟ್ಟಾಳ.
ಹೌದ್ ಹೌದ್ರಿಪ್ಪ.
ಇದನ್ನ ತಿಳ್ಕೋಬೇಕಾಗ್ಯದ ಮೊದಲ ವಿಷಯ.
ಹೌದ್ ಹೌದು.
ತಾಯಾಗಿರ್ತಕ್ಕಂಥಕ್ಕೆ ನಮಗ ನಿಮಗ ಜನ್ಮ ಕೊಟ್ಟಾಳ, ಧರಣಿಗೆ ಬಿಟ್ಟಾಳ.
ಬಿಟ್ಟಾಳ.
ಧರಣಿಗೆ ಬಿಟ್ಟಾಳ ಕರೆ ತಾಯಿ ಹೆಸರು ಬರೀತದನ ಅಲ್ಲಿ?
ಇಲ್ಲ.
ಶಾಲೆಯೊಳಗೆ ಯಾರ ಹೆಸರು ಬರಿತೀವಿ?
ತಂದೆ ಹೆಸರು ಬರಿತೀವಿ.
ತಂದೆ ಹೆಸರು ಬರಿತೀವಿ.
ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಇವತ್ತು ನಾವೊಂದು ಸಾಹಿತ್ಯ ಮಾಡಿದಪ್ಪ ಅಂದ್ರ ಹೆಸರು ನಮ್ಮದೇ ಹಾಕೋತೀವಿ ಕೆಳಗ.
ಹೌದ್ ಹೌದು.
ಒಂದು ಆರ್ಟಿಸ್ಟ್ಗಾರಾಗಿರ್ತಕ್ಕಂಥ ಒಂದು ಚಿತ್ರ ತೆಗದಪ್ಪ ಅಂದ್ರ ಆರ್ಟ್ ಬೈ ಅಂತೇಳಿ ತನ್ನ ಹೆಸರು ಹಾಕೋತಾನ.
ಹೌದ್ ಹೌದು.
ಆದ್ರ ತಾಯಿಯಾಗಿರ್ತಕ್ಕಂಥಕ್ಕೆ ಮಗುವಿಗೆ ಜನ್ಮ ಕೊಟ್ಟಾಳ ಕರೆ, ಜಗತ್ತು ತೋರ್ಸಾಳ ಕರೆ, ಹೆಸರು ಇಟ್ಕೊಂಡ್ಲನಾಕಿ?
ಹಾ ಹಾ. ಇಲ್ಲ.
ನಾನೇ ಕೊಟ್ಟನಂತ ಹೆಸರು ಇಟ್ಲನಲ್ಲಿ?
ಇಲ್ಲ ಇಲ್ಲ.
ಇಲ್ಲ. ಅದರಂತೆ ಪರಮಾತ್ಮ ನಮ್ಮ ನಮ್ಮನ್ನ ನಿಮ್ಮನ್ನ ಎಲ್ಲರನ್ನು ಹುಟ್ಟಿಸ್ಯಾನ.
ಹೌದ್ ಹೌದು.
ತಾಯ ಹೆಂಗ ಹೆಸರು ಇಟ್ಕೊಂಡಿಲ್ಲ ಸಾಲಿಯೊಳಗ?
ಹೆಂಗ ಹೆಸರು ಇಟ್ಕೊಂಡಿಲ್ರಿಪ್ಪ?
ಎಲ್ಲಾದ್ರಾಗ ತಂದೆ ಹೆಸರು ಪಾತ್ರ ಮುಖ್ಯದ, ತಾಯಿ ಪಾತ್ರ ಮುಖ್ಯ ಅಲ್ಲ.
ಹಾ ಹಾ. ಇಲ್ಲ.
ಹೆಂಗ ತಾಯಿ ಇಟ್ಕೊಂಡಿಲ್ಲಲ್ಲ ಅದರಂತೆ ಪರಮಾತ್ಮ ಪ್ರತಿಯೊಬ್ಬರು ಪ್ರ ಪರಮಾತ್ಮ ಪ್ರತಿಯೊಬ್ಬರ ಅಂತರಾತ್ಮದಲ್ಲಿ ಅದಾನ, ಅಂತರಾತ್ಮದಲ್ಲಿ ಅದಾನ.
ಹೌದ್ ಹೌದು.
ಹೆಸರು ಇಟ್ಟುಕೊಳ್ಳೋ ಕೊಳೆಮೇನದ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಎನ್ನ ನಿನ್ನ ಮಾತು ಇಲ್ಲಿ ಮಾತು ಬರ್ತದ.
ಹಾ ಹಾ.
ಇನ್ನೊಂದು ಮಾತು ಅನ್ನ ಮಾತಾಡಿದ.
ಏನ್ ಮಾತಾಡಿದ್ರಿಪ್ಪ?
ಇದೇ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕದೊಳಗ ಮುಗುಳುಕೋಡ ಎಲ್ಲಾ ಲಿಂಗ ಮಹಾರಾಜರಾಗಿ ಮೆರಿಬೇಕಾರ ಸಿದ್ಧಲಿಂಗ ಮಹಾರಾಜರ ದರ್ಶನ ಪಡ್ಕೊಂಡ ನೇಮ ನಿತ್ಯದಿಂದ ನಡೆದ ಅಂತೇಳಿ ಬಹಳ ಚಂದ ನಮ್ಮ ಅಣ್ಣ ಮಾತಾಡಿದ.
ಹಾ ಹಾ. ಮಾತಾಡಿದ್ರಿಪ್ಪ.
ಏ ಹುಚ್ಚ ಅಣ್ಣ, ಅಲ್ಲಿ ಎಲ್ಲ ಮಾತು ಅದೇ ಯಲ್ಲಪ್ಪ ಮಹಾರಾಜರ ಮೊದಲ ಹಿಂದಿನ ಕತಿ ಭಾಗ ತಗೋ ಅಣ್ಣ.
ಹಾ ಹಾ. ಅಲ್ಲಿಲ್ಲ. ಹಾ ಹಾ.
ಎಲ್ಲಾ ಲಿಂಗ ಮಹಾರಾಜರಿಗೆ ನೇಮ ನಿತ್ಯಗಳ ಯಾವಾಗ ಬಂದು ಸಿದ್ಧಲಿಂಗ ಮಹಾರಾಜರ ದರ್ಶನ ಪಡ್ಕೊಂಡು ಗುರುಬೋಧನೆ ತಗೊಂಡಲ್ಲ ಅವಾಗ ನೇಮ ನಿತ್ಯ ಬಂದರು ಸರ್ ಅವರು.
ಹಾ ಹಾ. ಹೌದ್ ಹೌದು.
ಹೌದಿಲ್ಲ?
ಹೌದು.
ಹೇಳದವ ನಾ ಯಪ್ಪ ನಿನ್ನ ಗುರುವಿನ ಮಾಡ್ಕೋಬೇಕಾಗ್ಯದ, ನನಗ ಗುರುದೀಕ್ಷೆ ಕೊಡು ಅಂತೇಳಿ ಎಲ್ಲಾ ಲಿಂಗ ಮಹಾರಾಜ ಹೇಳಿದ ಕರೆ.
ಹಾ. ಹಾ ಹಾ. ಹೌದ್ ಹೌದು.
ಅವಾಗ ಸಿದ್ಧಲಿಂಗ ಮಹಾರಾಜ ಹೇಳ್ತಾನ, ನಿನ್ನ ಮೂರು ದಿನ ಮಣ್ಣಾಗ ಉಳ್ತೀನಿ, ಮೂರನೇ ದಿನಕ್ಕೆ ನೀ ಯಾರು ಈ ಶಿಷ್ಯಂದ್ರೊಳಗ ಯಾರು ಎದ್ದು ಬರ್ತಿರ್ಲಿ ಅವ್ರಿಗೆ ಗುರುದೀಕ್ಷೆ ಕೊಡ್ತೀನಿ ಅಂದವ.
ಏನಂತ ಹೇಳ್ತಾರ್ರಿಪ್ಪ? ಹೌದ್ ಹೌದು.
ಎಷ್ಟೋ ಜನ ಶಿಷ್ಯಂದ್ರ ಕೂಡ್ಯಾರ ಕರೆ, ಯಾರು ಮುಂದೆ ಬಂದು ತಯಾರಾಗ್ಲಿಲ್ಲ.
ಹಾ ಹಾ.
ಮೂರು ದಿನ ಮಣ್ಣಾಗ ಕುಂದ್ರಾಕ ಅವಾಗ ಸಿದ್ ಯಾರು ಎಲ್ಲಪ್ಪ ಮಹಾರಾಜ ಮಾತ್ರ ಮುಂದೆ ಬಂದು ಕೂತ.
ಹೌದ್ ಹೌದು.
ಯಪ್ಪ ಮೂರು ದಿನ ನನ್ನ ಮಣ್ಣಾಗ ಹುಳ ಕಡೆ ನಾ ಎದ್ದು ಬರ್ತೀನಿ ಅಂದ.
ಹಾ.
ಅವಾಗ ಏನಾರ ಗುರುದೀಕ್ಷೆ ಕೊಟ್ಟು ಗುರುಬೋಧನೆ ಕೊಟ್ಟು ನೇಮ ನಿಷ್ಠೆದಿಂದ ಹಿಂಗೆ ನೀ ಒಳಗ ಕುಂದಿರಬೇಕು, ಹಿಂಗೆ ನಾಮ ಜಪ ಮಾಡ್ಬೇಕಂತ ನೇಮ ಹೇಳ್ಯಾನ ನಾವು ಸಿದ್ಧಲಿಂಗ?
ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಹೌದ್ ಹೌದು.
ಏನ ಮೂರು ದಿನ ಮಣ್ಣಾಗ ಹೋಳಿಯಪ್ಪ ಅಂದ.
ಹಾ. ಹಾ ಹಾ.
ಮೂರು ದಿನ ಮಣ್ಣಾಗ ಹೋಳಿರು, ಮೂರನೇ ದಿನಕ್ಕೆ ಎಬಿಸಿ ನೋಡ್ರ ಸಿದ್ಧಲಿಂಗ ಸಿದ್ಧಲಿಂಗ ಅನ್ಕೋದ ಜೈ ಸಿದ್ಧಲಿಂಗ ಅಂತೇಳಿ ಮ್ಯಾಲೆ ಎದ್ದಾನ. ಗುರುವಿನ ನಾಮ ನುಡಿದ ಮ್ಯಾಲೆ ಎದ್ದಾನ ಎಲ್ಲ ಲಿಂಗ ಮಹಾರಾಜ.
ಹೌದ್ ಹೌದ್ರಿಪ್ಪ.
ನಾಮ ನೋಡ್ಕೋತ ಅವ ನಾಮ ನೋಡದ ಮ್ಯಾಲೆ ಎದ್ದು ಬಂದ ನಂತರ ಗುರುದೀಕ್ಷೆ ಕೊಟ್ಟ.
ಹಾ ಹಾ.
ಮುಂದೆ ಏಳು ಹಗಲ ಏಳು ರಾತ್ರಿ ನಡೀತಾ ನಡೀತಾ ಪೂರ್ವ ದಿಕ್ಕಿಗೆ ಹೋಗು.
ಹಾ.
ಏಳನೇ ರಾತ್ರಿ ನೀ ಹೆಜ್ಜೆ ಇಡಗುಡದ ಎಲ್ಲಿ ಸೂರ್ಯ ತಾಯಿ ಹೊಟ್ಟಿ ಒಳಗ ಮುಳುಗುತ್ತಾನಲ್ಲ ಅಲ್ಲಿ ನಿನ್ನ ಸ್ಥಾನ ಆಗ್ತದಂತೇಳಿ ಮಾತು ಹೇಳಿದ, ನೇಮ ಹೇಳಿದ ಅಲ್ಲಿ.
ಹಾ. ಹೌದ್ ಹೌದ್ರಿಪ್ಪ.
ಆ ನೇಮಿನ ಪ್ರಕಾರ ಮುಗುಳುಕೋಡು ಎಲ್ಲಾ ಲಿಂಗ ಮಹಾರಾಜರು ಇದೇ ರಾಯಬಾಗ ತಾಲೂಕು ಮುಗುಳುಕೋಡು ಗ್ರಾಮಕ್ಕೆ ಬಂದು ನೆಲ್ಕೊಂಡಾನ.
ಹೌದ್ ಹೌದು.
ಎನ್ನ ಸಿದ್ಧಲಿಂಗ ಮಹಾರಾಜರ ದರ್ಶನ ಪಡ್ಕೋಕ್ಕಿಂತ ಮುಂಚಿತವಾಗಿ ಅವರ ದೀಕ್ಷೆ ಪಡೆಯೋಕ್ಕಿಂತ ಮುಂಚಿತವಾಗಿ ಪವಾಡ ಮಾಡ್ಯಾನ ನೇಮ ಎಲ್ಲೂ ಇಲ್ಲ.
ಹಾ. ಹಾ ಹಾ. ಹಾ ಹಾ.
ಆದ್ರೆ ಹಿಂದಿನ ಕತೆ ಬಗ್ಗೆ ಹೇಳ್ತಾನೆ ಕೇಳು.
ಹಾ ಹಾ.
ಯಾರು ತಂದೆ ಶಿವಪ್ಪ, ತಾಯಿ ಕಾಶಿಬಾಯಿಯ ಹಾಲು ಮತದ ದಂಪತಿಗಳು.
ಹೌದ್ ಹೌದು.
ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ ಕನ್ನಿ ಮಿರಿಗೆಯೊಳಗ ಸುಖವಾಗಿ ಸಂಸಾರ ಜೀವನ ಸಾಗಿಸ್ತಿದ್ರು.
ಸಾಗಿಸ್ತಿದ್ರಿಪ್ಪ.
ಯಾರು? ಶಿವಪ್ಪ ಮತ್ತು ಕಾಶಿಬಾಯಿ.
ಹೌದ್ ಹೌದು.
ಆ ಸಂದರ್ಭದಾಗ ಹರಕೆ ಹೊತ್ತಲ ಕಾಶಿಬಾಯಿ ತಾಯಿ ಯಾರಿಗೆ?
ಹಾ ಹಾ.
ಇಂಡಿ ತಾಲೂಕು ರೂಗಿ ಜಟ್ಟಿಂಗರಾಯಿ ಹರಕೆ ಹೊತ್ತು ಎಲ್ಲಪ್ಪನ ಹಡದಾಳ.
ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ರೋಗಿ ಜಟ್ಟಿಂಗರಾಯಿ ಹರಕೆ ಹೊತ್ತಲು ಮುಂದೆ ಗಂಡಸ ಮಗ ಹುಟ್ಟಿದ.
ಹಾ ಹಾ.
ಐದು ಮಂದಿ ಮುತ್ತೈದರು ಕೂಡಿರು ಎಲ್ಲಪ್ಪನ್ನುವಂತ ನಾಮ ನಂದು ಇಟ್ಟಾರ ನಮ್ಮಂತರು.
ಹೌದು. ಅದೇ.
ಹೌದಿಲ್ಲ?
ಹೌದ್ ಹೌದು.
ನಾಮ ಎಲ್ಲಪ್ಪಗ ಅವಾಗ ಬತ್ತು.
ಹಾ ಹಾ.
ನಾಮ ಎಲ್ಲಪ್ಪಗ ಬತ್ತ ಕರೆ ಮುಂದೆ ಇನ್ನ ನೇಮ ಇಲ್ಲ ಅವಾಗ.
ಇಲ್ಲ.
ಏನ ತಿಳ್ಕೋ ಮೊದಲ, ನೇಮ ಏನು ಇಲ್ಲ.
ಮೊದಲು ತಿಳ್ಕೋ. ಹಾ ಹಾ.
ಸಣ್ಣ ಬಾಲಕ ಓಣ್ಯಾಗ ತಿರುಗಾಡ್ತಿದ್ದ, ಗೆಳೆಯರೊಳಗ ಆಡ್ತಿದ್ದ ಕರೆ ಆಟಕ್ಕ ಮನೆ ಬಿಟ್ಟು ಗೆಳೆಯರೊಳಗ ಆಡಾಕ ಹೋಗ್ತೀನಿ ಅಂತ ತಾಯಿ ತಂದೆ ಹೇಳ್ತಿದ್ದ.
ಹೌದ್ ಹೌದು. ಹಾ. ಹೌದ್ ಹೌದು.
ಹೊರಗ ಮನೆ ಬಿಟ್ಟು ಹೊಸಲ ದಾಟಿ ಹೋದನಂತ ರೂಗಿ ಜಟ್ಟಿಂಗರಾಯನ ಗುಡಿಯಾಗ ರೂಗಿ ಜಟ್ಟಿಂಗರಾಯನ ನಾಮ ನುಡಿತಿದ್ದ. ಸಣ್ಣ ಬಾಲಕ ನಾಮ ನುಡಿತಿದ್ದ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಸಣ್ಣ ಬಾಲಕ ನಾಮ ನುಡಿತಿದ್ದ. ಅವನ ಕರುಣೆ, ರೂಗಿ ಜಟ್ಟಿಂಗರಾಯನ ಕರುಣೆ ಎಲ್ಲಪ್ಪನ ಮ್ಯಾಲ ಬಿತ್ತು.
ಹಾ ಹಾ.
ಹಿಂಗೆ ಬೆಳೆದ ದೊಡ್ಡವಾದ ಬಾಳಿ ಸುಳಿ ಹಂಗ ಬೆಳೆದ ದೊಡ್ಡವಾದಂತ ಸಂದರ್ಭದೊಳಗ ಗೆಳೆಯರೊಳಗ ಕುರಿ ಕಾಯಕ್ ಹಚ್ಕೊಟ್ರ ತಾಯಿ ತಂದಿ.
ಏನಾತ್ರಿಪ್ಪ? ಹೌದ್ ಹೌದು.
ಕುರಿ ಕಾಯಕ್ ಹೋದ ಎಲ್ಲಪ್ಪ ಗೆಳೆಯ ಸಿದ್ದಪ್ಪನ ಜೋಡಿ ಹೋದ.
ಹಾ ಹಾ. ಹೌದು.
ಆರ್ಯಾಣದೊಳಗ ಕುರಿ ಬಿಟ್ಟಾನ.
ಹಾ.
ಅವಾಗ ಸಿದ್ದಪ್ಪಗ ದೊಡ್ಡ ಘಟಸರ್ಪ ಬೆನ್ನ ಹತ್ಯದ.
ಹೌದ್ ಹೌದ್ರಿಪ್ಪ.
ದೊಡ್ಡ ಘಟಸರ್ಪ ಬೆನ್ನ ಹತ್ಯದ. ಸಿದ್ದಪ್ಪ ಗೆಳೆಯ ಓಡೇ ಓಡ್ತಾನ.
ಹಾ ಹಾ.
ಅದನ್ನ ನಿತ್ತ ಎಲ್ಲಪ್ಪ ನೋಡ್ತಾನ.
ನೋಡ್ತಾನ.
ಅವ ಗಡಬಡಿಸಿ ಓಡದ ನೋಡಿಕೊಂಡು ನೋಡಿ ಘಟಸರ್ಪ ಏನು ಬೆನ್ನ ಹತ್ತಿತ್ಲ, ಆ ಘಟಸರ್ಪ ಹೋಗಿ ಕೈಲಿ ಹಿಡಿತಾನ.
ಹಾ ಹಾ.
ಹಾವ ಕೈಯಾಗ ಹಿಡಿದ ಎಲ್ಲಪ್ಪ.
ಹೌದ್ ಹೌದ್ರಿಪ್ಪ.
ಎಲ್ಲಪ್ಪ ಕೈಯಾಗ ಹಾವು ಹಿಡಿದು ಕೂಡಲೇ ಹಾವು ಘಟಸರ್ಪ ಎಲ್ಲಪ್ಪನ ಜೋಡಿ ಮಾತಾಡ್ಲಿಕ್ಕತ್ತಿ.
ಏನಂತ ಮಾತಾಡ್ತದ್ರಿಪ್ಪ?
ಯಪ್ಪ ಭಗವಂತ, ಇವತ್ತು ನಿನ್ನ ಕೈಯೊಳಗ ನಾನು ಬಂದು ಸಿಕ್ಕಿನ, ನನಗೆ ಈ ಪಾಪದಿಂದ ಮುಕ್ತ ಮಾಡೋ ಭಗವಂತ, ಮುಕ್ತ ಮಾಡೋ ಭಗವಂತ ತಿಳ್ಕೊಂಡು ಆ ಎಲ್ಲಪ್ಪನ ಕೇಳಾಕತ್ತಿ ಆ ಘಟಸರ್ಪ.
ಹಾ ಹಾ. ಹಾ. ಹೌದ್ ಹೌದ್ರಿಪ್ಪ.
ಆ ಘಟಸರ್ಪನ ತರಬುವಂತ ತಾಕತ್ತ ಸಣ್ಣ ಬಾಲಕ ಎಲ್ಲಪ್ಪಗದ. ಎಲ್ಲಪ್ಪಗದ. ಇಲ್ಲಿ ಯಾನ ನೇಮದನ ಇಲ್ಲ.
ಇಲ್ಲ. ಹಾ ಹಾ.
ಅಲ್ಲಿ ಯಾರ ನಾಮ ನೋಡದ ಹಿಡದ ಹಾವ?
ಹಾ ಹಾ.
ಗುರು ಜಟ್ಟಿಂಗರಾಯನ ನಾಮ ನೋಡದ ಹಾವ ಹಿಡದಾನ.
ಹೌದು.
ಹಾವು ತಿರುಗಿ ಹೊಳ್ಳಿ ಮಾತಾಡ್ತಿ, ನನಗ ಪಾಪದಿಂದ ಮುಕ್ತ ಮಾಡಿ ಯಪ್ಪ ತಂದೆ ಅಂತೂ.
ಹಾ.
ಅವಾಗ ಎಲ್ಲಪ್ಪ ಹೇಳ್ತಾನ, ಮುಂದೆ ನೀನೇ ನಾಗಪ್ಪ ಹೋಗಿ ನಾಗರ ಬೆತ್ತಾಗಿ ನನ್ನ ಗದ್ಗಿ ಮೇಲೆ ಕುಂದ್ರಂದು.
ಏನಂತ ಹೇಳ್ತಾನ್ರಿಪ್ಪ? ಹಾ.
ಈ ಸದ್ಯ ಮುಗುಳು ಕೂಡ ಮಠದಾಗ ಗದ್ಗಿ ಮ್ಯಾಲ ನಾಗರ ಬೆತ್ತ ಪೂಜೆ ಆಗ್ತದ ಬಂಧುಗಳೇ, ನಾಗರ ಬೆತ್ತ ಪೂಜೆ ಆಗ್ತದ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಇದು ಹಿಂದೆ ಏನು ನೇಮ ನಿತ್ಯ ಮಾಡಿದನ ಎಲ್ಲಪ್ಪ?
ಇಲ್ಲ.
ಇಲ್ಲ.
ಹಾ.
ಎನ್ನ ನೀ ಎಲ್ಲಿ ವಿಷಯ ಮಾತಾಡ್ತಿಲ್ಲ, ನನ್ನನ್ನು ಅಲ್ಲೇ ಅದಾವ.
ಹಾ. ಅಲ್ಲೇ ಅದಾವ ನಮ್ಮನು.
ಇನ್ನೊಂದು ಮಾತು ಹೇಳಿ ನಮ್ಮ ಗುರುಗಳು ಹೇಳ್ಯಾರು, ಅವರು ಹೇಳಿದ್ರು.
ಏನಂತ ಹೇಳಿದ್ರಿಪ್ಪ?
ಒಂದನೇ ಹೆಂಡತಿನ ಲಗ್ನ ಆದ ಕಲ್ಲವನ, ಅಫ್ಜಲಪುರ ತಾಲೂಕು ಶಿರವಾಳ ಅನ್ನುವಂತ ಹೆಣ್ಣುಮಗಳ ಕಲ್ಲವನ ಒಂದನೇ ವರ್ಷ ಒಂದನೇ ಲಗ್ನ ಆದ ಒಂದನೇ ವರ್ಷಕ್ಕೆ ತೀರ್ಕೊಂಡ್ಲು.
ಹಾ ಹಾ. ಹೌದ್ ಹೌದ್ರಿಪ್ಪ.
ಅದಕ್ಕೆ ಹೇಳ್ತಾರ, ಬಾರದು ಎಂದಿಗೂ ಬಪ್ಪದು, ಬಪ್ಪದು ಎಂದಿಗೂ ತಪ್ಪದು.
ಏನಂತ? ತಪ್ಪದು.
ಹೌದಿಲ್ಲ?
ಹೌದ್ ಹೌದು.
ಬಂದದ್ದು ಕರ್ಮ ಯಾವತ್ತೂ ತಪ್ಪುದಿಲ್ಲ.
ತಪ್ಪುದಿಲ್ಲ.
ಒಂದನೇ ವರ್ಷಕ್ಕೆ ಹೆಂಡತಿ ತೀರ್ಕೊಳ್ಳು, ಎರಡನೇ ಹೆಂಡತಿ ಕಣ್ಣ ಹೊನ್ನವನ್ನ ತೆಗೆದು ಲಗ್ನ ಮಾಡಿರು.
ಹಾ ಹಾ.
ಹೆಂಡತಿ ತುಂಬು ಗರ್ಭಿಣಿ ಇದ್ಳು.
ಹೌದು.
ಹ್ಯಾಡಿಗೆಯೊಳಗ ಸಿದ್ದಪ್ಪ ಎಲ್ಲಪ್ಪ, ಇದೇ ಎಲ್ಲಾ ಲಿಂಗ ಮಹಾರಾಜರ ಕ್ಯಾಡಿಗೆಯೊಳಗ ಮೈಬೂ ಸುದಾನಿ ಉರುಸು ನಡೆದಿತ್ತು.
ಹಾ ಹಾ. ಏನ್ ಮಾಡ್ತಿದ್ರಿಪ್ಪ?
ಆ ಉರುಸಿನೊಳಗ ಕುಸ್ತಿ ಪಟ್ಟು ಪಂದ್ಯಾವಳಿ ಇಟ್ಟಿದ್ರು.
ಹೌದ್ ಹೌದ್ರಿಪ್ಪ.
ಇವತ್ತ ಹ್ಯಾಂಗ ನಮ್ಮ ಕೋಳಿಗೂಡದಾಗ ಪಂದ್ಯಾವಳಿ ಕಬಡ್ಡಿ ಇಟ್ಟಾರಲ್ಲ ಮಾಳಿಂಗರಾಯನ ಜಾತ್ರೆಗೆ, ಹಂಗ ಮೈಬೂ ಸುಬಾನಿ ಉರುಸದೊಳಗ ಕ್ಯಾಡಿಗೆಯೊಳಗ ಏನು ಕುಸ್ತಿ ಇಟ್ಟಿದ್ರು.
ಕಬಡ್ಡಿ ಇದ್ದುರಿಪ್ಪ. ಹಾ ಹಾ. ಕುಸ್ತಿ ಇದ್ದುರಿಪ್ಪ.
ಆ ಕುಸ್ತಿಯೊಳಗ ಎಲ್ಲಪ್ಪ ಗೆದ್ದಿದ್ದ, ಮೆರವಣಿಗೆ ಮಾಡ್ತಿದ್ರು.
ಹಾ ಹಾ.
ವಿಧಿ ಕಾಡು ಕಾಲಕ್ಕೆ ಏನೋ ಆಯ್ತು, ಹೆಂಡತಿ ತುಂಬು ಗರ್ಭಿಣಿ ಇರ್ತಕ್ಕಂಥ ಹೆಂಡತಿ ತೀರ್ಕೊಂಡ್ಲಣ ಗುರುಗಳು ಹೇಳಿ ಬಿಟ್ಟಾರ.
ಹೌದು. ಹೌದ್ ಹೌದ್ರಿಪ್ಪ, ಹೇಳ್ಯಾರಿಪ್ಪ.
ಹೌದಿಲ್ಲ?
ಹಾ ಹಾ.
ಸ್ಮಶಾನದೊಳಗ ಹೋಗಿ ಹೆಂಡತಿ ಶವಕ್ಕ ಅಗ್ನಿ ಹಸ್ತಾನ ಎಲ್ಲಪ್ಪ ಮಹಾರಾಜನ ಅಗ್ನಿ ಹಸ್ತಾನ.
ಹಾ ಹಾ.
ಹೆಂಡತಿ ಹೊಟ್ಟೆಯಾಗಿಂತ ಕೂಸ ಜಿಗದು ಬಂದು ಎಲ್ಲಾ ಲಿಂಗ ಮಹಾರಾಜರ ಪಾದ ಮ್ಯಾಲ ಬಿತ್ತು. ಎಲ್ಲಾ ಲಿಂಗ ಮಹಾರಾಜರ ಪಾದ ಮ್ಯಾಲ ಪಾದ ಮೇಲೆ ಬಿದ್ದಿರ್ತಕ್ಕಂತ ಕೂಸಿನ ಮುಖ ನೋಡಿದ ಎಲ್ಲಪ್ಪ ಮುಖದೊಳಗೆ ಏನು ಕಾಣ್ತಿ ಬಂಧುಗಳು, ಇದು ಮೊದಲು ನಮಗೆ ನೆನಪಿರಬೇಕು.
ಹೌದ್ ಹೌದ್ರಿಪ್ಪ. ಹಾ ಹಾ. ಹೌದ್ ಹೌದ್ರಿಪ್ಪ, ಇದು ನೆನಪಿರ್ಬೇಕ್ರಿ.
ಆ ಕೂಸಿನ ಮುಖದೊಳಗ ಎಲ್ಲಾ ಲಿಂಗ ಮಹಾರಾಜರ ಪಾರಮಾರ್ಥದ ಹಾದಿ ಕಾಣ್ತಿತ್ತು ಬಂಧುಗಳು, ಹಾದಿ ಕಾಣ್ತಿತ್ತು ಹಾದಿ.
ಹಾ ಹಾ. ಹೌದು. ಅಡೆ
ಇಲ್ಲಿ ನೇಮ ನಿತ್ಯದಿಂದ ಯಾವ ನಿಮ್ಮ ಗುರು ಹೇಳಿಲ್ರಿ ಗುರುಗಳ, ನೇಮ ಅನ್ನೋದು ಇಲ್ಲೇ ಇಲ್ಲ.
ಇಲ್ರಿಪ್ಪ. ಹಾ ಹಾ.
ಬರೇ ಗುರು ಜಟ್ಟಿಂಗರಾಯನ ಆಶೀರ್ವಾದದಿಂದ ಮುಂದಿನ ಹಾದಿ ಕಾಣ್ಕೊಂಡ ನಾವು ಕಂಡುಕೊಂಡನ.
ಹಾ.
ಮುಂದೆ ಗುರು ಸಿದ್ಧಲಿಂಗ ಮಹಾರಾಜರ ದರ್ಶನ ಪಡ್ಕೊಂಡು ಮುಂದೆ ಮುಗುಳುಕೋಡ ಗ್ರಾಮದಾಗ ಎಲ್ಲಾ ಲಿಂಗ ಮಹಾರಾಜರಾಗಿ ಮೆರಿಲಿಕ್ಕತ್ತಾರ.
ಹಾ.
ಇಷ್ಟೇ ವಿಷಯ ಅನ್ನನ ವಿಷಯದೊಳಗ, ಹೌದಿಲ್ಲ?
ಹೌದ್ ಹೌದ್ರಿಪ್ಪ. ಹೌದು.
ಅದಕ್ಕಾಗಿ ನಾಮ ಅನ್ನೋದು ಜಗತ್ತಿನೊಳಗ ಬಹಳ ಶ್ರೇಷ್ಠದ.
ಹಾ. ಬಹಳ ಶ್ರೇಷ್ಠ ಅದರಿಪ್ಪ.
ಇದೇಗಿನ ಸಂದರ್ಭದಾಗ ಒಂದೇ ಮಾತು ಹೇಳಿದ್ದೆ ನಾನು, ಎರಡು ಮೂರು ಉದಾಹರಣೆ ಕೊಟ್ಟು ಹೋಗಿದ್ದೆ.
ಏನಂತ ಹೇಳಿದ್ರಿಪ್ಪ?
ನಾಮದೇವನ ಬಗ್ಗೆ ವಿಠ್ಠಲನ ನಾಮಸ್ಮರಣೆ ಮಾಡೋದ್ರಿಂದ ಕಲ್ಲು ದೇವರ ನೈವೇದ್ಯ ಸ್ವೀಕಾರ ಮಾಡಿದ್ದ ಮಾತು ಹೇಳಿದ್ದೆ.
ಹೌದ್ ಹೌದು.
ಕೊಳ್ಳೂರು ಕೊಡಗುಸು ಕಲ್ಲು ದೇವರಿಗೆ ಹಾಲು ಕುಡಿಸಿದ್ದ ಮಾತು ಹೇಳಿದ್ದೆ.
ಹೌದ್ರಿಪ್ಪ.
ಓಂ ನಮ ಶಿವಾಯ ಎನ್ನುವಂತ ನಾಮ ನೋಡೋದು ಇರ್ಲಿ.
ಹಾ ಹಾ.
ನಾಮ ಅನ್ನೋದು ಹೆಣ್ಣು ಹೇಳ್ದ, ನೇಮ ಅನ್ನೋದು ಶ್ರೇಷ್ಠತೆ, ನಾಮ ಅನ್ನೋದು ಕನಿಷ್ಠದ ಆತ.
ಏನಂತ? ಹೌದ್ ಹೌದು.
ಏ ಎನ್ನ ಈಗ ನೀ ಹಾಡ್ಲಿಕ್ಕೆ ಬಂದಿದಿ, ಬೀರಪ್ಪನ ನಾಮ ನೋಡ್ಲಿಕ್ಕತ್ತೀವೋ ಏನ ಏನ್ ಮಾಡ್ಲಿಕ್ಕತ್ತಿದಿ?
ಹಾ ಹಾ. ಹಾ ಹಾ.
ಬೀರಪ್ಪನ ನಾಮ ನುಡಿ ಪ್ರತಿಯೊಂದು ನುಡಿಗೆ ನಾಮ ಹೆಸರು ತಗೊಳಕ ನಾಮ ತಗೊಳ್ಲಿಕ್ಕತ್ತಿದೆ ನಾಮದ.
ಹೌದ್ ಹೌದು.
ಹೌದಿಲ್ಲ?
ಹಾ.
ಜಗತ್ತಿನೊಳಗ ನಾಮ ಅನ್ನೋದು ಬಹಳ ಶ್ರೇಷ್ಠದ.
ಬಹಳ ಶ್ರೇಷ್ಠ ಅದರಿಪ್ಪ.
ಹ್ಯಾಂಗ ಅನ್ನೋದು ಕೇಳತ್ ಹೇಳ್ತೀನಿ ಒಂದು ಮಾತ.
ಹೆಂಗ್ರಿಪ್ಪ?
ಯಾಕಪ್ಪ ಅಂತಂದ್ರ ಚೋಕಾಮೇಳ, ಚೋಕಾಮೇಳ ಸಂತರೊಳಗ ಆ ಸಂತ ಚೋಕಾಮೇಳ ಪಂಡರಪುರ ವಿಠ್ಠಲನ ನಾಮ ನುಡಿತಿದ್ದ.
ಹಾ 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 ಹೌದ್ ಹೌದು. ಹೌದ್ ಹೌದು.
ಸತತವಾಗಿ ನಾಮ ನುಡಿತಿದ್ದ ಅವ ಕೀಳು ಜಾತಿ ಅವ ಚೋಕಾಮೇಳ.
ಕೀಳು ಜಾತಿ ಅವ್ರಿಪ್ಪ.
ಅವ ಕೀಳು ಜಾತಿ ಅವದಾನ, ಹರಿಜನರ ಅವದಾನ ತಿಳ್ಕೊಂಡು ಪಂಡರಪುರ ವಿಠ್ಠಲನ ಮಂದಿರದೊಳಗ ಬ್ರಾಹ್ಮಣರ ಅವನು ಹೊರಗಿಟ್ಟಿದ್ರು.
ಹಾ ಹೌದ್ ಹೌದು.
ಆ ಹೊರಗೆ ಬಂದ ಪಂಡರಪುರ ವಿಠ್ಠಲನ ನಾಮ ನುಡಿತಿದ್ದ, ಹೊರಗೆ ಹೋಗ್ತಿದ್ದ.
ಹಾ
ಅವನ ನಾಮ ನೋಡದ ಅವನ ಭಕ್ತಿಗೆ ಮೆಚ್ಚಿ ಪಂಡರಪುರ ವಿಠ್ಠಲ ಒಂದಿನ ಅವನು ಕೈ ಹಿಡಿದು ಗುಡಿಯೊಳಗ ಕರ್ಕೊಂಡು ಹೋದತ್ತ.
ಹೌದ್ ಹೌದ್ರಿಪ್ಪ.
ಗುಡಿಯೊಳಗ ಕರ್ಕೊಂಡು ಹೋದ.
ಹಾ
ಬಂದ ಪೂಜಾರಿ ನೋಡಿದವ.
ಏನಂತ?
ಗುಡಿ ನೋಡ್ರ ಬಾಗಿಲ ಕದ ಹಾಕ್ಯದ, ಒಳಗ ನೋಡ್ರ ವಿಠ್ಠಲದಾನ, ವಿಠ್ಠಲನ ಬಾಜು ಇವ ಚೋಕಾ ಮೇಳ ಹರಿಜನ ಜಾತಿ ಅವ ಕೀಳು ಜಾತಿ ಅವ ಹುಡುಗದಾನ.
ಕದ ಹಾಕ್ಯದ. ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಬಾಗಲ್ ನೋಡ್ರ ಕದ ಹಾಕ್ಯದ, ಪೂಜಾರಿ ನೋಡ ಹೊರಗ ಬಂದ ನೋಡ್ತಾನ.
ಕದ ಹಾಕ್ಯದ. ಹಾ ಹಾ
ನೋಡಿದವನ ಹೆಂಗ ಬಂದೇವನಿ ಅಂದವ.
ಹೌದ್ ಹೌದು.
ಯಪ್ಪ ನನ್ನ ವಿಠ್ಠಲನೇ ಕರ್ಕೊಂಡು ಬಂದಂದ.
ಹಾ ಹಾ
ಅವಾಗ ಮತ್ತ ಅವನು ಹೊರಗೆ ಹಾಕಿ ಇನ್ನು ಹೊಳ್ಳಳೆ ಪದೇ ಪದೇ ಆಗಬಾರ್ದು, ನೀ ಭೀಮಾ ನದಿ ಅಚ್ಚ ಕಡೆ ಹೋಗಿ ವಾಸ ಮಾಡ್ಕೊಳ್ಳೋಗಂದವ.
ಹಾ ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಆ ಭೀಮಾ ನದಿ ಅಚ್ಚ ಕಡೆ ವಾಸ ಮಾಡಿದ.
ಹಾ ಹಾ
ಮತ್ತ ಒಂದು ದಿನ ಏನಾಯ್ತು, ಸಾಕ್ಷಾತ್ ಪಂಡರಪುರ ವಿಠ್ಠಲನ ನಾಮ ನುಡಿದ್ರಿಂದ ಸಾಕ್ಷಾತ್ ವಿಠ್ಠಲ ಬಂದ ಆ ಹರಿಜನ ಜಾತಿ ಇರವಾಲಕರೆ ಕೀಳು ಜಾತಿ ಇರವಾಲಕರೆ ಭಗವಂತ ಬಂದ ದರ್ಶನ ಕೊಟ್ಟಾನ.
ಹಾ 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 ಹಾ
ಕೈ ಹಿಡಿದು ಗುಡಿಯೊಳಗೆ ಕರ್ಕೊಂಡು ಹೋಗ್ಯಾನ ಬಂಧುಗಳಿಗೆ, ಕೈ ಹಿಡಿದು ಕರ್ಕೊಂಡು ಹೋಗ್ಯಾನ.
ಹೌದು. ಹೊಡೆಯ.
ಇದ ಗುರುವಿನ ನಾಮದಿಂದ.
ಹಾ ಹಾ ಹೌದ್ ಹೌದು.
ಹೌದಿಲ್ಲ? ಯಾಕಂದ್ರ ಅದೇ ಚೋಕಾ ಮೇಳ ಹೆಂಡತಿ ಬೇವಿನ ಗಿಡದ ಬುಡುಕ ಗಂಡಗ ಊಟ ಕೊಡ್ತಿಳತ್ತ.
ಹಾ ಹೌದ್ ಹೌದು.
ಊಟ ಕೊಡೋ ಸಂದರ್ಭದಾಗ ಸಾಕ್ಷಾತ್ ಪಂಡರಪುರ ವಿಠ್ಠಲನ ನಾಮ ನುಡಿತಿದ್ದ. ನಾಮ ನುಡಿದುಕೊಳ್ಳೆ ವಿಠ್ಠಲ ಬಂದ ಅವ್ರ ಮನಿಯೊಳಗ ಊಟಕ್ಕೆ ಬಂದ.
ಹೌದ್ ಹೌದ್ರಿಪ್ಪ.
ಗಂಡಗ ಊಟ ಕೊಡ್ತಿಳ ಹೆಂಡತಿ, ಚೋಕಾ ಮೇಳನ ಹೆಂಡತಿ ಊಟಕ್ಕೂ ಕೊಡುವಂತ ಸಂದರ್ಭದಾಗ ಏನ ವಿಠ್ಠಲ ಬಂದ್ರು ಅವನು ಕೂಡ ಊಟಕ್ಕೆ ಕೂತ.
ಹಾ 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 ಹಾ
ಪೀತಾಂಬರ ಮೊಸರು ನೀಡ್ತಿದ್ಲು, ಪೀತಾಂಬರದ ಮ್ಯಾಲ ಮೊಸರ ಬಿದ್ದಿತ್ತು.
ಹೌದ್ ಹೌದ್ರಿಪ್ಪ.
ಮೊಸರು ಬಿದ್ದಿತ್ತು. ದೂರಿಂದ ಪೂಜಾರಿ ನೋಡಿದಿವ ಏನಂತೇಳಿ, ಅಲ್ಲ ಚೋಕಾ ಮೇಳ ನೋಡ್ರ ಕೀಳು ಜಾತಿ ಅವದಾನ, ಇವನ ಅಂತೇಳಿ ಬಂದು ಪಾಂಡುರಂಗ ಊಟಕ್ಕೆ ಕೂತಾನಪ್ಪ ಅಂತ ತಿಳ್ಕೊಂಡು ಈ ಮಗನ ಇಲ್ಲಿ ಇರಲೇ ಕೊಡಬಾರದು, ಮತ್ತೆ ಒಂದ್ ಎರಡು ಹೊಡಿಬೇಕಂದವನ.
ಹಾ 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 ಹಾ
ಪೂಜಾರಿ ಏನು ಊಟ ಮಾಡಿದವನ ಪಾಂಡುರಂಗ ಮಾಯ ಆಗಿಬಿಟ್ಟ.
ಹಾ
ಪೂಜಾರಿ ಕರೆದವನ ಚೋಕಾ ಮೇಳನ ಎರಡು ಗಲ್ಲಕ್ಕೆ ಹೊಡೆದ.
ಎರಡು ಹೊಡೆದ.
ಗಲ್ಲಕ್ಕ ಎರಡು ಹೊಡೆದ.
ಹಾ ಹಾ
ಇನ್ನೊಮ್ಮೆ ಹಿಂಗಾಗಿರಬಾರ್ದು ಅಂತ ಹೇಳಿದವ.
ಹೌದು.
ಗಲ್ಲಕ್ಕೆ ಹೊಡೆದವನ ಭೀಮಾ ನದಿಯೊಳಗ ಬ್ರಾಹ್ಮಣ ಪೂಜಾರಿಗಿರ್ತಕ್ಕಂಥ ಜಳಕ ಮಾಡಿ ಪಂಡರಪುರ ವಿಠ್ಠಲ್ ಹೋಗ್ತಾನ.
ಹಾ ಹಾ
ಹೋಗ್ಕೊಡ್ದ ಏನ ಚೋಕಾ ಮೇಳನ ಗಲ್ಲಕ್ಕೆ ಹೊಡೆದಿದ್ಲ, ಚೋಕಾ ಮೇಳನ ಗಲ್ಲಕ್ಕೆ ಹೊಡೆದಿರ್ತಕ್ಕಂಥ ಪೆಟ್ಟ ಪಂಡರಪುರ ವಿಠ್ಠಲಗೆ ಬಿದ್ದಿದ್ದು ಬಂಧುಗಳ, ವಿಠ್ಠಲಗೆ ಬಿದ್ದಿದ್ದು.
ಹಾ ಹಾ ಹೌದು. ಹಡಿ.
ಅವಾಗ ವಿಠ್ಠಲನ ನಾಮ ನುಡಿದ್ರಿಂದ ಯಾಕ ಸಾಕ್ಷಾತ್ ಭಗವಂತ ಬಂದು ದರ್ಶನ ಕೊಟ್ಟ, ಅವನ ಕೈ ಹಿಡಿದು ಕರ್ಕೊಂಡು ಹೋಗ್ಯಾನ ಬಂಧುಗಳೇ.
ಹಾ ಹೌದು
ಇದು ಜಗತ್ತಿನೊಳಗ ನಾಮ ಶ್ರೇಷ್ಠದ.
ಹೌದು ಹೌದ್ರಿಪ್ಪ.
ಇದೇ ರೀತಿಯಾಗಿ ಕೂಡ ನಮ್ಮ ಕುರುಬ ಕುಲದಲ್ಲಿ ಹುಟ್ಟಿರ್ತಕ್ಕಂಥ ಕನಕದಾಸ, ಕನಕದಾಸ ಕೂಡ ಕೃಷ್ಣನ ನಾಮ ನುಡ್ದ.
ಹಾ ಹಾ ಹಾ
ಪೂರ್ವಕ್ಕಿರ್ತಕ್ಕಂಥ ಕೃಷ್ಣನ ಮೂರ್ತಿ ಹೊಳ್ಳೆ ಪಶ್ಚಿಮಕ್ಕೆ ಹೊಳ್ಳಿತ್ತು ಬಂಧುಗಳೇ, ಪಶ್ಚಿಮಕ್ಕೆ ಹೊಳ್ಳಿತ್ತು.
ಹಾ
ಸದ್ಯ ಕನಕನ ಕಿಂಡಿಯಾಗಿ ಉಳ್ಕೊಂಡದ, ಕನಕನ ಕಿಂಡಿಯಾಗಿ ಉಳ್ಕೊಂಡದ.
ನೋಡ್ಲಿಕ್ಕೆ ಸಿಗ್ತದ ಉಡುಪಿಯಾಗ್ರಿಪ್ಪ.
ನೋಡ್ಲಿಕ್ಕೆ ಸಿಗ್ತದ ಉಡುಪಿಯೊಳಗೆ ಇದು ನಾಮ ನುಡಿದ್ರಿಂದ.
ಹೌದು ಹೌದು.
ಹೌದಿಲ್ಲ? ನನ್ನಪ್ಪ ಮಾನ್ಯ ಮಾಳಿಂಗರಾಯ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕು ಶಿರಾಡೋಣ ಮಠದಾಗ ಗುರು ಲಿಂಗ ಬಿರಾಣದವರು ಸೇವಾ ಮಾಡ್ತಿದ್ದ.
ಹಾ ಹಾ ಮಾಡ್ತಿದ್ರಿಪ್ಪ.
ಗುರುವಿಗೆ ತಿಕ್ಕ ತೇಡಿ ಮನ್ನ ಬೆವರು ತೆಗೆದ ಗುರುವಿನದನ್ನು ಹಗರ ಮಾಡಿ ಪಂಚಾರ್ತಿ ಹಿಡಿದ ಗುರುವಿಗೆ ಬೆಳಗುತ್ತಿದ್ದತ್ತ.
ಮಾಡಿ ಹಾ ಹಾ
ಗುರು ಮುಖ ತಿರುಗಿ ಕೂತತ್ತ ಗದಿಗೆ ಮ್ಯಾಲ.
ಹೌದು ಹೌದು.
ಆವಾಗ ಕೈ ಜೋಡಿಸಿ ಮಾಳಿಂಗರಾಯ ಕೇಳ್ತಾನಂತ, ಯಪ್ಪ ನನ್ನಿಂದ ಏನು ತಪ್ಪಾಗ್ಯದೋ, ಮುಖ ಯಾಕೆ ತಿರುಗಿ ಕೂತಿ ಅಂದವ.
ಏನಂತ ಕೇಳ್ತಾನ್ರಿಪ್ಪ? ಯಪ್ಪ, ಹಾ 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 ಹಾ
ಎಲ್ಲೋ ಮಾಳಪ್ಪ, ದಿನಾಲು ನನಗ ಒಂದೇ ತರದ ಪುಷ್ಪ ತಂದು ನನ್ನ ಪೂಜೆ ಮಾಡ್ಲಿಕ್ಕತ್ತೀವ, ಇಂಥ ಪೂಜೆ ಬ್ಯಾಸರಾಗ್ಯದ, ನನಗ ಪಾಂಡವರು ಕೋಟಿ ಪುಷ್ಪ ಕೊಡು, ನಾಗರಭಾವ ಸೀತಾಳ ತಂದು ನನ್ನ ಪೂಜೆ ಮಾಡಂದ.
ಹಾ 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 ಹೌದು ಹೌದು.
ಆವಾಗ ಮಾಳಿಂಗರಾಯ ಅಂತಾನ, ಯಪ್ಪ ಏನೇ ಬರ್ಲಿ ಗುರುವೇ ನಿನ್ನ ದಯ ಒಂದಿರ್ಲಿ, ಈಗಿಂದೀಗಲೇ ಹೋಗ್ತೀನಿ ಆಶೀರ್ವಾದ ಮಾಡತ್ತಂದೆ ಅಂದ.
ಏನಂತ ಹೇಳ್ತಾನ್ರಿಪ್ಪ ಮಾಳಿಂಗರಾಯ? ದಯ ಒಂದಿರ್ಲಿ, ಹಾ ಹಾ
ಮಾಳಿಂಗರಾಯಗ ಗುರು ಬೀರಪ್ಪ ಆಶೀರ್ವಾದ ಮಾಡಿದ.
ಹೌದು ಹೌದು.
ತಥಾಸ್ತು ಅಂದ. ರಾಯ ಮಾರ್ಗ ಹಿಡಿದ ರವಾನೆ ಮಾಡುತ್ತ ಸತ್ಯದ ಗ್ರಾಮ ಶಿರಾಡೋಣ ಮಠ ಬಿಟ್ಟು ಗುರು ಬೀರಣ್ಣನ ನಾಮ ನಡ್ಕೋತ ಮಾಳಿಂಗರಾಯ ಹೋದ.
ಹಾ ಹಾ
ಮಾಳಿಂಗರಾಯ ಹೋದ.
ಹೌದು.
ಉಮದಿ ಹೊರಿ ಹಳ್ಳ ತುಂಬಿ ಹರಿಲಿಕ್ಕತ್ತಿತ್ತು ಬಂಧುಗಳೇ, ಉಮದಿ ಹೊರಿ ಹಳ್ಳ ಹರಿಲಿಕ್ಕತ್ತಿತ್ತು.
ಹಾ ಹಾ
ಗಂಗಮ್ಮ ತಾಯಿಗೆ ಮಾತನಾಡಿಸಿ ಕೇಳ್ತಾನ ಮಾಳಪ್ಪ.
ಏನಂತ ಕೇಳ್ತಾನ್ರಿಪ್ಪ?
ಮಾಳಿಂಗರ ಏನು ಕೇಳಿದ, ಎಲ್ಲೋ ತಾಯಿ ನಾ ಆಚೆ ಕಡೆ ದಾಟಿ ಹೋಗಬೇಕಾಗ್ಯದ, ದಾರಿ ಬಿಡಂದವ.
ತಾಯಿ ದಾರಿ ಬಿಡ.
ಅವಾಗ ಗಂಗಮ್ಮ ತಾಯಿ ಅಂದ್ರತ್ತ ಮಾಳಿಂಗರಾಯಗ, ಎಲ್ಲೋ ಮಾಳಪ್ಪ ನೀ ಎದಕ್ ಹೊಂಟಿ ಅನ್ಲಕ್ಕಿ.
ಏನಂತ್ರಿಪ್ಪ? ಮಾಳಪ್ಪ, ಹಾ ಹಾ
ಯಾವ ತಾಯಿ ಪಾಂಡವ್ರ ಕೋಟಿ ಪುಷ್ಪ ನಾಗರಭಾವ ಸೀತಾ ತರ್ಲಿಕ್ಕೆ ಹೊಂಟಿನಿ, ನನ್ನ ಗುರು ಕಾಡಬಾರ್ದು ಕಾಡ್ಯಾನ, ಬೇಡಬಾರ್ದು ಬೇಡ್ಯಾನ, ಪಾಂಡವ್ರ ಕೋಟೆಗೆ ಹೊಂಟಿನ ತಾಯಿ ದಾರಿ ಬಿಡಂದತ್ತ ಮಾಳಿಂಗರಾಯ.
ಹಾ ಹಾ ಹೌದ್ ಹೌದು ಹೌದ್ ಹೌದು.
ಅವಾಗ ಮಾಳಪ್ಪಗಂದ್ರತ್ತ ಗಂಗಮ್ಮ ತಾಯಿ, ಎಲ್ಲೋ ಮಾಳಿಂಗರಾಯ, ಮಾಳಪ್ಪ ಗುರುವಿಗೆ ಆ ಗುರುವಿನ ಸೇವಾ ಮಾಡಿದ್ರ ಗುರುವಿಗೆ ಮುಟ್ತಿ, ಹೌದಿಲ್ಲ?
ಏನಂತಂದ್ರಿಪ್ಪ? ಮಾಳಿಂಗರಾಯ, ಹೌದ್ ಹೌದು ಹೌದ್ರಿಪ್ಪ.
ಹೂಕಾಯಿ ಶೀತಳ ಆದ್ರ ನಿನ್ನ ಗುರುವಿಗೆ ಮುಟ್ಟಿತು, ಗುರು ಆಶೀರ್ವಾದ ಕೊಟ್ರ ನಿನಗ ಮುಟ್ತಿ, ಇದ್ರಾಗ ನನಗ ಬರು ಗಳಿಕೆ ಏನಂದವ ಅಂದ್ಲಕ್ಕೆ ಗಂಗಮ್ಮ ತಾಯಿ.
ನಿನಗ ಮುಡ್ತಿ. ಹೌದ್ ಹೌದು ಹೌದ್ ಹೌದ್ರಿಪ್ಪ.
ಅವಾಗ ಮಾಳಪ್ಪ ಹೇಳ್ತಾನಂತ ಗಂಗಮ್ಮ ತಾಯಿಗೆ, ಉಮದಿ ಹೊರಿ ಹಳ್ಳ ಏನೋ ತುಂಬಿ ಹರಿಲಿಕ್ಕತ್ತಿತ್ತ.
ಏನಂತ ಹೇಳ್ತಾನ್ರಿಪ್ಪ? ಹಾ
ಆ ಗಂಗಮ್ಮ ತಾಯಿಗೆ ಹೇಳ್ತಾನೆ ಏನಂತೇಳಿ, ಯವ್ವ ತಾಯಿ ಕಡಿಯುವ ಕಬ್ಬು ಕೊಡ್ತೇನೆ, ಒಡೆಯುವ ತಂಗ ಕೊಡ್ತೇನೆ, ಗೊನೆಗೊಂದು ಬಾಳೆ ಹಣ್ಣು ಕೊಡ್ತೇನೆ, ಹತ್ತೊಂದು ನಿಂಬೆ ಹಣ್ಣು ಕೊಡ್ತೇನೆ, ಹೌದಿಲ್ಲ?
ಏನಂತ? ಹಾ ಕೊಡ್ತೀನಿ. ಹೌದೌದು
ಅವ್ವ ಯಾಕೆ ವರ್ಷಕ್ಕೊಮ್ಮೆ ಗುರು ಶಿಷ್ಯರ ಭೇಟಿಯಾಗುವಂತ ಸಂದರ್ಭದಾಗ ಗಂಗಿ ಶೀತಳ ಮಾಡ್ತೀವಿ ತಾಯಿ, ದಾರಿ ಬಿಡಂದ ಮಾಳಿಂಗರಾಯ.
ಹೌದ್ ಹೌದ್ರಿಪ್ಪ.
ಮಾಳಿಂಗರಾಯಗಿ ತನಗುಡದ ಐದು ಭಂಡಾರ ಹೊಡೆದ, ಗುರುವಿನ ನಾಮ ನೋಡದ ಮಾಳಪ್ಪ ಗುರುವಿನ ನಾಮ ನುಡದ ಹೊಳದಾಗ ಭಂಡಾರ ಹೊಡೆದ ಇಚ್ಕಿನ ಹಳ್ಳ ಇಚ್ಕೆ ಐತು, ಇಚ್ಕಿನ ಹಳ್ಳ ಇಚ್ಕೆ ಐತು.
ಹಾ ಹಾ ಹೌದ್ ಹೌದು.
ಮಾಳಿಂಗರಾಯಗ ನಡು ದಾರಿ ಬಿಡ್ತಿ ಗಂಗಮ್ಮ ತಾಯಿ ಬಿಟ್ಲು.
ಹೌದು ಹೌದ್ರಿಪ್ಪ.
ನಾನ್ ದಾಟಿ ಹೆಚ್ಚ ಕಡೆ ಹೋಗ್ತಾನ.
ಹಾ ಹಾ
ಹಳ್ಳಿ ತಿರುಗಿ ನೋಡಿದ ಮಾಳಪ್ಪ ತಿರುಗಿ ವಿಚಾರ ಮಾಡ್ತಾನ.
ಹಾ ಹಾ ಏನಂತ?
ಇಚ್ಕಿನ ಹಳ್ಳಿ ಇಚ್ಕೆ ನಿಂತಿತ್ತು, ಇಚ್ಕಿನ ಹಳ್ಳಿ ಇಚ್ಕೆ ನಿಂತಿತ್ತು, ನಡು ಹಂಗೆ ಉಳಿದಿತ್ತು.
ಹಾ ಹಾ
ನಾಳೆ ಕೆಟ್ಟ ಕಲಿಯುಗದಾಗ ಮಂದಿ ನಿಂದೆದ ಮಾತು ನನಗ ಮಾತಾಡಬಾರ್ದು.
ಹೌದು ಹೌದು.
ಯಾವ ಪಾಪಿ ಯಾವ ಬೈರೂಪಿ ಹಾದು ಹೋಗ್ಯಾನಂತ ತಿಳ್ಕೊಂಡು ನಿಂದೆದ ಮಾತು ಮಾತಾಡಿದ್ರಪ್ಪ ಅಂದ್ರ ಹಾಲು ಮತ್ತು ಧರ್ಮಕ್ಕೆ ಧಕ್ಕೆ ಬರ್ತದ, ಕುಲಕ್ಕೆ ಕುಂದ ಬರ್ತದ, ಜಾಡಿಗೆ ಬಟ್ಟ ಬರ್ತದ ತಿಳ್ಕೊಂಡು ಮತ್ತ ಹೊಳ್ಳಿ ಮಾಳಿಂಗರಾಯ ಗುರುವಿನ ನಾಮ ನುಡದ ನುಡದಕ್ಕ ತುಂಡಗಟ್ಟಿರ್ತಕ್ಕಂಥ ಹಳ್ಳಕ್ಕ ಮತ್ತ ತಿರುಗಿ ಭಂಡಾರ ಹೊಡೆದ.
ಹಾ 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 ಹೌದು ಹೌದು. ಹಾ ಹಾ ಹೌದ್ರಿಪ್ಪ.
ತನ್ನಿಂತಾನೇ ಮತ್ತ ಹಳ್ಳ ಹರಿಲಿಕ್ಕತ್ತಿ ಬಂಧುಗಳೇ, ಇದು ಗುರುವಿನ ನಾಮ ನುಡದ ಭಂಡಾರ ಹೋಗದ ನಾಮ.
ಹೌದು ಹೌದು.
ಹೌದಿಲ್ಲ?
ಹಾ
ಮುಂದ ಪಾಂಡವ್ರ ಕೋಟಿಗೆ ದಾಟಿ ಹೋಗಿ ಒಕ್ಕಿಲಿ ಕೀಲಿ ಹತ್ತಿ ಜಡದಿತ್ತು.
ಹೌದು ಹೌದ್ರಿಪ್ಪ.
ಏಳು ಒಕ್ಕಿಲ ಕೀಲ ಜಡದಂತ ಸಂದರ್ಭದಾಗ ಮಾಳಿಂಗರಾಯ ಗುರುವಿನ ನಾಮ ನುಡಿತನ ಭಂಡಾರ ಹೊಡಿತನ, ಗುರುವಿನ ನಾಮ ನುಡಿತನ ಭಂಡಾರ ಹೊಡಿತನ.
ಹಾ ಹಾ
ಕೀಲಿಗಳ ಕಡಕಡದ ಬಿದ್ದು ಕಡಕಡದ ಬಿದ್ದು. ಇದೀಗ ಗುರು ಆಚ ಕಡೆ ನಮ್ಮ ಯಾರು ಬೋತಾಳೆ ಮಾಸ್ತರ್ ಹಾಡು ಹೇಳಿ ಹೇಳಿಬಿಟ್ಟಾರ.
ಹೇಳ್ಯಾರ್ರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕ ಗುರುವಿನ ನಾಮ ನುಡಿದ್ರಿಂದ ಬಂದಿರತಕ್ಕಂಥ ಕಷ್ಟಗಳ ಬಯಲಾಗ್ತಾವ.
ಹೌದು ಹೌದು.
ಇದ ನೇಮದಿಂದ ಅಲ್ಲೇ ಹಿಡ್ಕೊಂಡ್ರೆ ಯಾನಾಗೋ ಮಾತಲ್ಲ ಅನ್ನುವಂಥ ಮಾತನ್ನ ಅನ್ನುವಂಥ ಮಾತನ್ನ ಹೇಳಿ ಬಹಳ ಮಾತಾಡಿ ಬಹಳ ಹೇಳಿ ದೈವಿಕ ಬ್ಯಾಸರಾಗೋದು ಬೇಡ.
ಏನು ಕೆಲಸ ಆಗೋ ಮಾತಲ್ರಿಪ್ಪ. ಹಾ ಬೇಡ.
ಈಗ ನಾಲ್ಕು ನುಡಿ ಚಾಲ ಆಚೆ ಕಡೆ ಬುಲೆಟ್ ತಂದಾರ ಕರೆ ಬ್ಯಾಡ್ರಿ. ಯಾಕೆ ಹೇಳಿನು, ಇದ ಒಂದು ಹೊಸ ಭಜನಾ ಶೈಲಿಯೊಳಗ ಆಧ್ಯಾತ್ಮಿಕದ ಚಾಲು ಬರ್ದೀನಿ.
ಯಾಕ್ರಿಪ್ಪ? ಹಾ ಹೌದು ಹೌದು.
ನಿನ್ನೆಲ್ಲ ಮೊನ್ನೆ ಒಂದು ನಾಲ್ಕು ದಿನದ ಹಿಂದೆ ಬರ್ದೀನಿ.
ಹಾ
ಈಗ ಹಾಡೋದು ಎರಡನೇ ಸ್ಟೇಜ.
ಹೌದು ಹೌದ್ರಿಪ್ಪ.
ಏನ್ ಹಾಡೋದು ಎರಡನೇ ಸ್ಟೇಜ್ ಅದ.
ಹಾ
ಆಧ್ಯಾತ್ಮಿಕದ ಚಾಲ. ಈ ದೇಹ ಅನ್ನೋದು ನಶ್ವರದ ಸುಳ್ಳಿನ ಸಂಸಾರ ಸುಳ್ಳಾಗಿ ಹೋಗ್ತದ.
ಹೌದು ಹೌದು.
ಇದ್ರೊಳಗ ಎಲ್ಲಾ ಲಿಂಗ ಮಹಾರಾಜರ ಕತಿ ಬರ್ತದ. ಹೌದಿಲ್ಲ?
ಹೌದು.
ಸಾಕಷ್ಟು ಲಡ್ಡು ಮುತ್ಯಾನ ಕತಿ ಬರ್ತದ, ಸಾಕಷ್ಟು ಮಂದಿ ಶರಣ ಸತ್ಪುರುಷರ ವಿಷಯ ಬರ್ತದ ಅನ್ನುವಂಥ ಮಾತನ್ನ ಈ ಕತಿಯೊಳಗನೆ ಹಾಡು ಹೇಳೋನು ಅನ್ನುವಂಥ ಮಾತನ್ನ ಹೇಳಿ ನಾಲ್ಕು ನುಡಿ ಭಜನಾ ಶೈಲಿಯೊಳಗ.
ಹೌದು ಹೌದ್ರಿಪ್ಪ. ಹಾ ಹೇಳಿ. ಹಾ
ಯಾಕಂದ್ರೆ ಯೂಟ್ಯೂಬ್ನಾಗ ಸರ್ಚ್ ಮಾಡ್ರ ರಾಯಣ್ಣನ ಹಾಡು ಹೊಂಡಿ ಹೊಂಡತದ.
ಹೊಂಟ್ತದ್ರಿಪ್ಪ.
ಹಾ, ಇದು ಎರಡು ನುಡಿ ಹಾಡಿ ಹಿಂಗ್ರಿ
ಹಾ ಇರ್ಲಿ.
ಕಟ್ನಿರ್ ಬಸ ತಗೊಳಕ. ಯಾಕಂದ್ರೆ ಇದು ಹಾಡೋದು ಒಂದನೇ ರಾತ್ರಿ ಅಲ್ಲ ನಮ್ಮದು. ಈಗ ನಾಲ್ಕನೇ ರಾತ್ರಿ, ಇನ್ನ ಮುಂದೆ ಹಾಡೋದು ಹದಿನಾರು ರಾತ್ರಿ ಹಾಡಬೇಕಾಗ್ಯದ ಸರ್. ಸೇರ ತೀರ ಹಂಗೆ ಜಗ್ಬೇಕು ಸಣ್ಣಂಗಿ.
ಮನ್ಯಾಗಿನ ಹೆಂಡ್ರ ಮರಿ ನೋಡಿಲ್ಲ ನಾವು.
ಅಯ್ಯ ಹೌದಿಲ್ಲ?
ಹಾ ಹಾ
ಅದಕ್ಕಾಗಿ ನಾಲ್ಕು ಇನ್ನು ಈ ಮಾತು ಮಾಡ್ಬೇಕಾದ್ರೆ ಮತ್ತೆ ನಾಲ್ಕು ನಿಮಿಷ ಮುಂದೆ ಹೋಗ್ತದ.
ಮುಂದೆ ಹೋಗ್ತದ್ರಿಪ್ಪ.
ಈಗ ನಾಲ್ಕು ನೋಡಿ ರಾಯಣ್ಣಂದ ಶಾಲ ಹಾಡಿ ಆ ಪಾಳೆ ಕುರ ಮೆಟ್ಬಿಡೋದು.
ಹಾ ಹಾಡಿ. ಹೌದು ಹೌದು.